ಎಲ್ಲರಿಗೂ ಬೆಳಗಿನ ಶುಭೋದಯ. ವಿವೇಕಮಾಲಾ ನಾಲ್ಕನೆಯ ದಿನಕ್ಕೆ ಎಲ್ಲರಿಗೂ ಸ್ವಾಗತ. ನಾನು ರೈತನ ಟಾಪಿಕ್ ತಗೊಂಡಿದ್ದೀನಿ. ರೈತರು ಎಲ್ಲರೂ ಸಹ ಹಳ್ಳಿಯಲ್ಲೇ ಇರ್ತಾರೆ. ನಾವೆಲ್ಲ ಸಿಟಿಲಿ ಇರ್ತೀವಿ. ಅಂದರೆ ಈಗ ಕಂಪ್ನಿ ಅಂದರೆ ಕಂಪ್ನಿಗಳು ಅಂತ ಹೆಸರು ಇಟ್ಟಿರ್ತಾರೆ. ಆದರೆ ರೈತನಿಗೆ ವ್ಯವಸಾಯ ಅಂದರೆ ಆ ಕೆಲಸದ ಹೆಸರು ವ್ಯವಸಾಯ ಇರುತ್ತೆ. ಅಂದರೆ ಈಗ ದೊಡ್ಡ ದೊಡ್ಡ ಕಂಪ್ನಿ ಹೆಸರು ಇಟ್ಟಿರ್ತಾರೆ. ಆದರೆ ಅದೆಲ್ಲದನ್ನು ಸೇರಿಸಿದ್ರೆ ಕಂಪ್ನಿ ಅಂತಲೇ ಕರಿಬೇಕು. ಆದರೆ ಈಗ ರೈತ ಕೆಲಸ ಮಾಡೋದನ್ನ ವ್ಯವಸಾಯ ಅಂತ ಕರಿತೀವಿ. ರೈತ ಎಷ್ಟು ಕಷ್ಟಪಡ್ತಾನೆ ಅಂದರೆ, ಈಗ ನಮಗೆ ಊಟ ಇಲ್ದೇ ಇರೋಕ್ಕಾಗಲ್ಲ. ಅಂದರೆ ಅವರು ಎಷ್ಟು ಕಷ್ಟಪಡ್ತಾರೆ ಅಂದರೆ, ಈಗ ಮಣ್ಣನ್ನೆಲ್ಲ ಇದು ಮಾಡಿ, ಅಂದರೆ ಆ ಬೀಜಗಳನ್ನೆಲ್ಲ ಅಥವಾ ಸಸಿಗಳನ್ನೆಲ್ಲ ನೆಟ್ಟಿ, ಆಮೇಲೆ ಅದಕ್ಕೆಲ್ಲ ನೀರು ಹಾಕಿ ಬೆಳೆಸಿ ಎಲ್ಲ ಟೈಮ್ ತಗೊಳುತ್ತೆ. ಎಲ್ಲ ಸೇರಿಸಿದ್ರೆ ಒಂದು ವರ್ಷ ಆ ಥರ ಆಗುತ್ತೆ. ರೈತ ಎಷ್ಟು ಕಷ್ಟಪಡ್ತಾರೆ. ಆದರೆ ನಾನು ಬೇರೆ ಅಂದರೆ ಬೇರೆ ಟಾಪಿಕ್ನ ತಗೋಬೋದಿತ್ತು. ಯಾಕೆ ಅಂದರೆ ರೈತ ಅಂದರೆ ಶ್ರಮ ಪಡ್ತಾರೆ. ಈಗ ನಮಗೆ ಅನ್ನ ಆಹಾರ ನಾವು ಬದುಕಬೇಕು ಅಂದರೆ ಆಹಾರ ಬೇಕೇ ಬೇಕು. ಈಗ ನಾವು ಎನರ್ಜಿ ಬೇಕು ಅಂತಂದರೆ ನಾವು ಊಟ ಬೇಕು, ಓದಬೇಕು ಅಂತಂದರೆ ಊಟ ಬೇಕು. ರೈತ ಈಗ ಎಷ್ಟೇ ಅವನಿಗೆ ಕಷ್ಟ ಬರಲಿ, ಅಂದರೆ ಅವರಿಗೆ ಫಲ ಸಿಗಬೇಕು ಅಂದರೆ ಅವ್ರು ಎಷ್ಟು ಶ್ರಮ ಹಾಕಬೇಕು. ಈಗ ಎಲ್ಲರೂ ಮಾಡ್ತಾರೆ, ಆದರೆ ನಮಗೆ ಆಹಾರ ಬೇಕು ಅಂತಂದರೆ ಆ ರೈತ ಇದ್ರೇನೆ ಸಾಧ್ಯ. ಈಗ ನಾವು ಆ ರೈತನಿಗೆ ಅಂದರೆ ಬೈತೀವಿ, ಅಂದರೆ ಏನಾದ್ರು ಇದು ಮಾಡ್ತೀವಿ. ಆ ಥರ ಮಾಡಬೇಡಿ, ಅವ್ರಿಗೆ ಗೌರವ ಕೊಡಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.